Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಇವತ್ತು ತಂದಿರುವಂಥ ಈ ಒಂದು ಟಿಪ್ಸು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಅದ್ಭುತವಾದಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ಹೌದು, ಇದೇ ಜುಲೈ 24ನೇ ತಾರೀಕು, ಅಂದರೆ ಇವತ್ತು ಸೋಮವಾರ, ಅಂದರೆ ಅದು ನೆಕ್ಸ್ಟು ಗುರುವಾರ. ಈ ಜುಲೈ 24ನೇ ತಾರೀಕು ಭೀಮನ ಅಮಾವಾಸ್ಯೆ ಇದೆ ಅಲ್ವಾ? ಅತ್ಯಂತ ತುಂಬಾ ಶಕ್ತಿಯುತವಾದಂತಹ ಆಷಾಢ ಅಮಾವಾಸ್ಯೆ ಅಂತಲೂ ಸಹ ನಾವು ಕರಿಬಹುದು. ಅವತ್ತೊಂದು ದಿನ ಅಂದರೆ ಈ ಭೀಮನ ಅಮಾವಾಸ್ಯೆ ಇದು ಗುರುವಾರ ಬಂದಿರುವುದೇ ಒಂದು ವಿಶೇಷವಾದಂತಹ ದಿನ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಗುರುವಾರನ ನಾವು ರಾಯರ ವಾರ ಅಂತ ಹೇಳಿ ಪರಿಗಣಿಸ್ತೀವಿ ಅಲ್ವಾ? ಹೌದು ಫ್ರೆಂಡ್ಸ್, ಈ ಭೀಮನ ಅಮಾವಾಸ್ಯೆ ಗುರುವಾರ ಬಂದಿರುವುದೇ ತುಂಬಾ ವಿಶೇಷವಾದಂತಹ ದಿನ ಅಂತಲೇ ಹೇಳ್ಬೋದು. ಈ ಗುರುವಾರದ ದಿನ ನೀವು, ಅಂದರೆ ಈ ಭೀಮನ ಅಮಾವಾಸ್ಯೆಯ ದಿನ ನೀವು ಸರ್ವ ದಾರಿದ್ರ್ಯತೆ ಅನ್ನೋದನ್ನ, ಸರ್ವ ದಾರಿದ್ರ್ಯ ಅನ್ನೋದನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಶನಿ ದೋಷ, ಗ್ರಹ ದೋಷಗಳು, ರಾಹು ದೋಷ ಮತ್ತು ಪಿತೃದೋಷ ಅಂತ ಏನಾರು ಇದ್ದರೆ ಇಂಥ ಸಮಸ್ಯೆಗಳನ್ನ ನೀವು ಹೋಗಲಾಡಿಸ್ಕೊಳ್ಳೋಕ್ಕೋಸ್ಕರ ಅಂತಲೇ ಒಂದು ತುಂಬಾ ಅದ್ಭುತವಾಗಿ ವರ್ಕ್ ಮಾಡುವಂಥ ಒಂದು ಒಳ್ಳೆಯ ರೆಮಿಡಿನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಅಂದರೆ ಇವತ್ತೊಂದು ಹೇಳ್ಕೊಡ್ತಾ ಇರುವಂತಹ ಈ ಎರಡು ಪದಾರ್ಥಗಳನ್ನ ನೀವು ಸ್ನಾನ ಮಾಡುವಂತಹ ನೀರಿಗೆ ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ಸರ್ವ ದಾರಿದ್ರ್ಯತೆ ನಿವಾರಣೆ ಆಗುತ್ತೆ. ಅದೃಷ್ಟ ಅನ್ನೋದು ನಿಮ್ಮನ್ನು ಅಂದರೆ ಅದೃಷ್ಟ ಅನ್ನೋದು ಕೂಡಿ ಬರುತ್ತೆ. ನಿಮಗೆ ಯಾವುದಾದರೂ ಒಂದು ಸಮಸ್ಯೆ ಇದ್ರೂ, ಅಂದರೆ ನಿಮ್ಮ ಜಾತಕದಲ್ಲಿ ಯಾವುದಾದ್ರು ಒಂದು ದೋಷ ಇದ್ರೂ ಸಹ ಬಗೆಹರುತ್ತೆ. ಅದೃಷ್ಟ ಅನ್ನೋದು ನಿಮ್ಮನ್ನು ಹುಡುಕಿ ಬರುತ್ತೆ. ಮತ್ತು ನಿಮ್ಮ ಕುಟುಂಬಕ್ಕೆ ಒಂದು ಸಕಲ ಅದೃಷ್ಟವೇ ನಿಮಗೆ ಲಭಿಸುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಎಂತಹ ಅದ್ಭುತದಲ್ಲಿ ವಿಶೇಷವಾದಂತಹ ದಿನ ಅಲ್ವಾ ಅದು. ಹೌದು ಫ್ರೆಂಡ್ಸ್, ಈ ಭೀಮನ ಅಮಾವಾಸ್ಯೆ ದಿನ ನೀವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಈ ಎರಡು ಪದಾರ್ಥಗಳನ್ನು ಸೇರಿಸಿಕೊಂಡು ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಆಗುವಂಥ ಕೆಲವೊಂದು ಬದಲಾವಣೆಗಳನ್ನ ನೀವೇ ನೋಡ್ಬೋದು ಫ್ರೆಂಡ್ಸ್. ಅಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆಯ ರಿಸಲ್ಟೇ ಕೊಡುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಭೀಮನ ಅಮಾವಾಸ್ಯೆ ದಿನ ನಾವು ಮಾಡಿಕೊಳ್ಳುವಂತಹ ಯಾವುದೇ ಒಂದು ರೆಮಿಡಿನೂ ತುಂಬ ಅಂದರೆ ಒಂದು ಒಳ್ಳೆಯ ಫಲನೇ ಕೊಡುತ್ತೆ ಅಂತಲೇ ಹೇಳ್ಬೋದು ಅಲ್ವಾ? ಅವತ್ತಿನ ದಿನ ನಾವು ನಮ್ಮ ಹೆಣ್ಮಕ್ಳನ್ನ ಮುತ್ತೈದೆಯರು ಅಂತ ಭಾವಿಸ್ತೀವಿ, ಅಂದರೆ ಕರಿತೀವಿ ಅಲ್ವಾ? ಈ ಮುತ್ತೈದೆಯರ ದಿನದಂದು ನೀವು ಇದೊಂದು ಚಿಕ್ಕ ಕೆಲಸನ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆಗಳನ್ನು ಸಹ ಸರ್ವ ರೋಗಗಳಾಗಿರ್ಬೋದು, ಇಲ್ಲ ಸರ್ವ ದಾರಿದ್ರ್ಯತೆ ಆಗಿರ್ಬೋದು, ಇಲ್ಲ ಸರ್ವ ಸಮಸ್ಯೆಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಅಂದರೆ ಭೀಮನ ಅಮಾವಾಸ್ಯೆ ದಿನ ಯಾವ ಒಂದು ರೆಮಿಡಿನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ದಾರಿದ್ರ್ಯ, ಸರ್ವ ದಾರಿದ್ರ್ಯನ ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ ಇದರಲ್ಲಿ ನಾನು ಒಂದು ಚಿಕ್ಕದಾದಂಥ ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ಇದೇ ನಿಮ್ಮ ಫಸ್ಟ್ ಟೈಮ್ ನಿಮ್ಮ ಚಾನಲ್ ನಾವು ನೋಡ್ತಾ ಇದ್ದೀವಿ, ಇನ್ನೂ ನಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ನೀವೇನಾರು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ಇದು ತುಂಬಾ ಅದ್ಭುತವಾದಂತಹ ಒಂದು ರೆಮಿಡಿ, ಅದರಲ್ಲೂ ಭೀಮನ ಅಮಾವಾಸ್ಯೆ ದಿನ ಮಾಡ್ಕೊಳ್ಳುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ಇದು 100ಗೆ 105% ರಿಸಲ್ಟ್ ಕೊಡುತ್ತೆ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ಏಕೆಂದರೆ ಮಧ್ಯದಲ್ಲಿ ಕೆಲವು ಇಂಪಾರ್ಟೆಂಟ್ ಆಗಿರುವಂಥ ಕೆಲವೊಂದು ವಿಷಯಗಳನ್ನ ನಾನು ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ವಿಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಅಂದರೆ ಈ ಗುರುವಾರ ಭೀಮನ ಅಮಾವಾಸ್ಯೆ ಇದೆ ಅಲ್ವಾ? ಈ ಭೀಮನ ಅಮಾವಾಸ್ಯೆ ದಿನ ಇದು ತುಂಬಾ ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಆವತ್ತೊಂದು ದಿನ ನೀವು ನೆಲೆ ಒರೆಸುವಂತಹ ನೀರಿಗೆ ಸ್ವಲ್ಪ ಅರಿಶಿನವನ್ನು ನೀವು ಸೇರಿಸ್ಕೊಂಡು ನೆಲ ಒರೆಸ್ಕೊಳ್ಳೋದ್ರಿಂದ ಸರ್ವ ದಾರಿದ್ರ್ಯತೆ ಅನ್ನೋದು ನಿವಾರಣೆ ಆಗುತ್ತೆ. ಮತ್ತು ಮನೆಯಲ್ಲಿ ಯಾವುದಾದ್ರು ಒಂದು ನೆಗೆಟಿವ್ ಅನ್ನೋ ಒಂದಿದ್ರೆ, ಅಂದರೆ ಕೆಟ್ಟ ಶಕ್ತಿ ಯಾವುದಾದ್ರು ಇದ್ದರೆ ಅದನ್ನು ಹೊರಗಡೆ ಹಾಕುವಂಥ ಒಂದು ಶಕ್ತಿ ಈ ಅರಿಶಿನಕ್ಕಿದೆ ಅಂತಲೇ ಹೇಳ್ಬೋದು. ಮತ್ತು ಈ ಅರಿಶಿನ ಹಾಕಿ ನೀವು ಮನೆ ಒರೆಸುವಂತಹ ನೀರಿಗೆ ಅರಿಶಿನವನ್ನು ಸೇರಿಸಿ ನೀವು ಮನೆ ಒರೆಸ್ಕೊಳ್ಳೋದ್ರಿಂದ ನಿಮಗೆ ದೈವ ಸಂಚಾರ ಆಗುತ್ತೆ. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹವಾಗುತ್ತೆ, ಮತ್ತು ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಪ್ರವೇಶಿಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ನೆಲ ಒರೆಸ್ಕೊಳ್ಳುವಂತಹ ನೀರಿಗೆ ಅರಿಶಿನವನ್ನು ಸೇರಿಸಿಕೊಂಡು ನೀವು ಸ್ವಲ್ಪ ನೆಲ ಒರೆಸ್ಕೊಳ್ಳಿ. ಆವತ್ತೊಂದು ದಿನ ನೀವು ಬೆಳಿಗ್ಗೆನೇ ಎದ್ದು ನೀವು ನೆಲ ಒರೆಸ್ಕೊಂಡು, ಅಂದರೆ ಅರಿಶಿನ ಸೇರಿಸಿ ಈ ರೀತಿ ನೆಲ ಒರೆಸ್ಕೊಂಡು ನಂತರ ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಎರಡು ಪದಾರ್ಥವನ್ನು ಸೇರಿಸ್ಕೊಂಡು ಸ್ನಾನ ಮಾಡಿ ಫ್ರೆಂಡ್ಸ್. ಅದರಲ್ಲಿ ಮೊದಲನೇ ಪದಾರ್ಥ ಯಾವುದು ಅಂತ ನೀವು ಕೇಳೋದಾದರೆ, ಫ್ರೆಂಡ್ಸ್, ಅಂದರೆ ಗುರುವಾರ ದಿನ ನೀವು ಸ್ನಾನ ಮಾಡುವಂಥ ನೀರಿಗೆ ಎರಡು ಪದಾರ್ಥಗಳನ್ನ ಸೇರಿಸ್ಕೊಂಡು ಸ್ನಾನ ಮಾಡಿ. ಅದರಲ್ಲಿ ಮೊದಲನೇ ಪದಾರ್ಥ ಯಾವುದು ಅಂತ ನೀವು ಕೇಳೋದಾದರೆ ಬೇವಿನ ಸೊಪ್ಪು. ಅಂದರೆ ಆಲ್ರೆಡಿ ನಿಮ್ಮ ಮನೆ ಹತ್ರ ಎಲ್ಲ ಇರುತ್ತೆ ಅಲ್ವಾ, ಆ ಬೇವಿನ ಸೊಪ್ಪನ್ನ ಒಂದು ಎರಡು ಕಡ್ಡಿನ ಮೂರು ಕಡ್ಡಿನ ತೆಗೆದುಕೊಂಡು ಬನ್ನಿ. ತೆಗೆದುಕೊಂಡು ನೀವು ಅದರ ಎಲೆಗಳನ್ನೆಲ್ಲ ಎಳ್ಕೊಳ್ಳಿ. ನನಗೆ ಬೇವಿನ ಕಡ್ಡಿ ಸಿಕ್ಕಿಲ್ಲ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಎಲ್ಲೂ ಇಲ್ಲ, ಸ್ವಲ್ಪ ದೂರ ಹೋಗಬೇಕಾಗುತ್ತೆ. ಬಂದು ಅಂದರೆ ತೊಗೊಂಡು ಬರೋಕ್ಕೆ ನನಗೆ ಆಗಲಿಲ್ಲ, ಹಾಗಾಗಿ ನಿಮಗೆ ಅದರ ಹೆಸರನ್ನ ಹೇಳ್ತಾ ಇದ್ದೀನಿ. ಆ ಒಂದು ಬೇವಿನ ಸೊಪ್ಪನ್ನು ತೆಗೆದುಕೊಂಡು ಬನ್ನಿ. ಆಲ್ರೆಡಿ ನಿಮಗೆ ಬೇವಿನ ಸೊಪ್ಪು ಅಂತ ನಿಮ್ಗೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಗೊತ್ತಿರೋದೇ ಅಲ್ವಾ? ಹೌದು ಫ್ರೆಂಡ್ಸ್, ಅದೇ ಬೇವಿನ ಸೊಪ್ಪನ್ನೇ ತಗೊಂಡು ಬನ್ನಿ. ಅಂದರೆ ಚಿಗುರಾಗಿರೋದು ಆಗುತ್ತೆ, ಮತ್ತು ಸ್ವಲ್ಪ ಬಲ್ತಿರೋದು ಸಹ ಆಗುತ್ತೆ. ಒಟ್ಟಿನಲ್ಲಿ ಬೇಕಾಗಿರೋದು ಬೇವಿನ ಸೊಪ್ಪು. ಒಂದು ಮೂರು ಕಡ್ಡಿ ಬೇವಿನ ಸೊಪ್ಪನ್ನ ತೆಗೆದುಕೊಂಡು ನೀವು ಅದರದ ಎಲೆಗಳನ್ನೆಲ್ಲ ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಸ್ನಾನ ಮಾಡುವಂತಹ ನೀರಿಗೆ ಅದನ್ನ ಹಾಕೊಳ್ಳಿ. ಅಂದರೆ ಅದನ್ನು ನೀವು ಅಂದರೆ ಬೇವಿನ ಸೊಪ್ಪನ್ನು ತೆಗೆದುಕೊಂಡು ಬಂದು ನೀವು ಅದನ್ನು ಒಂದೊಂದು ಎಲೆನ ಎರಡು ಎರಡು ಈ ರೀತಿ ಕಿತ್ತಾಕಿ ಕಿತ್ತಾಕಿ ಅದನ್ನು ನೀವು ಸ್ನಾನ ಮಾಡುವಂತಹ ಬಕೆಟ್ ನೀರಿಗೆ ಅದನ್ನ ಹಾಕೊಳ್ಳಿ. ಇದನ್ನ ಹಾಕೊಳ್ಳೋದ್ರಿಂದ ಅಂದರೆ ಈ ಬೇವಿನ ಸೊಪ್ಪನ್ನ ನೀವು ಬಳಸೋದ್ರಿಂದ ಸರ್ವ ದಾರಿದ್ರ್ಯತೆ ಅನ್ನೋದು ನಿವಾರಣೆ ಆಗುತ್ತೆ. ಅದ್ರ ಜೊತೆಗೆ ಆರೋಗ್ಯದ ದೃಷ್ಟಿಯಿಂದ ನೋಡೋದಾದರೆ ಬೇವಿನ ಸೊಪ್ಪು ಇಂದ ಹಾಕೊಳ್ಳುವಂತಹ ಅಂದರೆ ಬೇವಿನ ಆರೋಗ್ಯ ದೃಷ್ಟಿಯಿಂದ ನೋಡೋದಾದರೆ ಚರ್ಮ ರೋಗಗಳು ಸಹ ನಿವಾರಣೆ ಆಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದಂತಹ ಒಂದು ಇದು ಒಂದು ಗಿಡ ಅಂತಲೇ ಹೇಳ್ಬೋದು. ಮತ್ತು ಇದನ್ನು ನೀವು ಅಂದರೆ ಈ ಬೇವಿನ ಸೊಪ್ಪನ್ನ ನೀವು ಅದಕ್ಕೆ ಹಾಕಿ ನೀವು ಸ್ನಾನ ಮಾಡ್ಕೊಳ್ಳೋದ್ರಿಂದ ನರದೃಷ್ಟಿ ಆಗಿರ್ಬೋದು, ಗ್ರಹ ದೋಷ ಆಗಿರ್ಬೋದು, ದೋಷಗಳು ಸಹ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಮತ್ತು ಚರ್ಮ ರೋಗ ಏನಾರು ಇದ್ದರೆ ಇದು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೆಕ್ಸ್ಟ್ ಎರಡನೇ ಪದಾರ್ಥ ಯಾವುದು ಅಂತ ಕೇಳಿದ್ರೆ ನೋಡಿ, ನಾನು ನಿಮಗೆ ಇಲ್ಲಿ ಅರಿಶಿನ ತೋರಿಸ್ತಾ ಇದ್ದೀನಿ. ನೋಡಿ, ನಾನು ನಿಮಗೆ ಅರಿಶಿನವನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಅರಿಶಿನ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಈ ಅರಿಶಿನವನ್ನು ಸಹ ನೀವು ಸ್ನಾನ ಮಾಡುವಂತಹ ಬಕೆಟ್ ನೀರಿಗೆ ಸ್ವಲ್ಪ ಅರಿಶಿನವನ್ನು ಸಹ, ಅಂದರೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನವನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳಿ. ಇದನ್ನು ಸ್ನಾನ ಮಾಡ್ಕೊಳ್ಳೋದ್ರಿಂದ, ಈ ಥರ ಅಂದರೆ ಈ ಅರಿಶಿನವನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡೋದ್ರಿಂದ ಈ ಅರಿಶಿನದಲ್ಲಿ ಮಾತೆ ಮಹಾಲಕ್ಷ್ಮಿಯ ಸ್ವರೂಪವಿರುತ್ತೆ. ಮಾತೆ ಅಂದರೆ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರೀತಿಕಾರಕವಾದದ್ದು. ಅದರಲ್ಲೂ ದೇವಾನುದೇವತೆಗಳಿಗೆ ಅರಿಶಿನ ಕುಂಕುಮ ಅಂದರೆ ತುಂಬಾ ಪ್ರೀತಿಕಾರಕ ಅಲ್ವಾ? ಅದರಲ್ಲೂ ನಮ್ಮ ಮುತ್ತೈದೆಯರ ಸಂಕೇತ ಅಂತಲೂ ಸಹ ನಾವು ಹೇಳ್ಬೋದು. ಇದನ್ನ ಆರೋಗ್ಯ ದೃಷ್ಟಿಯಿಂದ ನೋಡೋದಾದರೆ ಈ ಅರಿಶಿನ ತುಂಬ ಒಳ್ಳೆಯದು ಅಂತಲೂ ಹೇಳ್ಬೋದು. ಮತ್ತು ಮನೆ ಒರೆಸುವಂತಹ ನೀರಿಗೆ ಈ ಅರಿಶಿನವನ್ನು ಸೇರಿಸಿ ನಾವು ಮನೆ ಒರೆಸೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಹೊರಗಡೆ ಹಾಕುವಂಥ ಒಂದು ಶಕ್ತಿನೇ ಈ ಅರಿಶಿನಕ್ಕಿದೆ ಅಂತಲೇ ಹೇಳ್ಬೋದು. ಮತ್ತು ನಾವು ಅಡುಗೆಗಳಲ್ಲೂ ಸಹ ಅರಿಶಿನವನ್ನು ಬಳಸ್ತೀವಿ, ಬಳಕೆ ಮಾಡ್ತೀವಿ. ಇದು ಸೌಂದರ್ಯವರ್ಧಕನೂ ಸಹ ಹೌದು ಮತ್ತು ಆರೋಗ್ಯದ ದೃಷ್ಟಿಯಿಂದನೂ ಇದು ತುಂಬಾ ಅರಿಶಿನ ತುಂಬಾ ಒಳ್ಳೆಯದು ಅಂತಲೂ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಒಂದು ಚಿಟಿಕೆ ಅರಿಶಿನವನ್ನು ನೀವು ತಲೆಗೆ ಸ್ನಾನ ಮಾಡುವಂತಹ ಬಕೆಟ್ ನೀರಿಗೆ ನೀವು ಅದನ್ನು ಸೇರಿಸಿಕೊಂಡು, ಅಂದರೆ ಬೇವಿನ ಸೊಪ್ಪು ಮತ್ತು ಅರಿಶಿನ ಎರಡನ್ನು ಸೇರಿಸ್ಕೊಂಡು ನಿಮಗೆ ತಲೆಗೆ ಸ್ನಾನ ಮಾಡ್ಕೊಂಡು ಬನ್ನಿ. ಇದನ್ನ ನೀವು ಮಾಡ್ಕೊಂಡು ಬರೋದ್ರಿಂದ ಸರ್ವ ದಾರಿದ್ರ್ಯತೆ ನಿವಾರಣೆ ಆಗುತ್ತೆ, ನರದೃಷ್ಟಿ ದೋಷ ನಿವಾರಣೆ ಆಗುತ್ತೆ, ಗ್ರಹ ದೋಷ ನಿವಾರಣೆ ಆಗುತ್ತೆ, ಶನಿ ದೋಷ ನಿವಾರಣೆ ಆಗುತ್ತೆ, ಪಿತೃದೋಷ ಇದ್ರೂ ಸಹ ಈ ಎರಡು ಪದಾರ್ಥವನ್ನು ನೀವು ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಸೇರಿಸ್ಕೊಂಡು ನೀವು ತಲೆಗೆ ಸ್ನಾನ ಮಾಡೋದ್ರಿಂದ ನಿಮ್ಮ ಸಕಲ ದೋಷಗಳು ಸಹ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಭೀಮನ ಅಮಾವಾಸ್ಯೆ ದಿನನೇ ಈ ಎರಡು ಪದಾರ್ಥಗಳನ್ನು ನಾವು ತಲೆಗೆ ಅಂದರೆ ಬಕೆಟ್ ನೀರಿಗೆ ಸೇರಿಸಿಕೊಂಡು ನಾವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಮ್ಮ ದೋಷಗಳು ಯಾವುದೇ ಇರಲಿ ಅಲ್ವಾ, ಈ ಶಾಪಗಳು ದೋಷಗಳಿಂದಲೇ ನಮಗೆ ಏಳಿಗೆ ಅನ್ನೋದೇ ಆಗ್ತಾ ಇರಲ್ಲ ಅಲ್ವಾ. ಇಂಥ ದೋಷಗಳನ್ನೆಲ್ಲವನ್ನು ಸಹ ನಾವು ಬಗೆಹರಿಸ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ಸಮಸ್ಯೆ ಯಾವುದೇ ಇರಲಿ, ನರದೃಷ್ಟಿ ದೋಷ ಇರ್ಬೋದು, ಇಲ್ಲ ಗ್ರಹ ದೋಷ ಇರ್ಬೋದು, ಇಲ್ಲ ಶನಿ ದೋಷ ಇರ್ಬೋದು, ಇಲ್ಲ ಜಾತಕದ ದೋಷ ಇರ್ಬೋದು, ಇಲ್ಲ ನಮಗೆ ಕಾಡ್ತಾ ಇರುವಂತಹ ಹಣಕಾಸಿನ ಸಮಸ್ಯೆಗಳು ನಮಗೆ ಏನಕ್ಕೆ ಕಾಡುತ್ತೆ ಅಂತ ಅಂದರೆ ಗ್ರಹ ದೋಷಗಳಾಗಿರ್ಬೋದು, ನರದೋಷ, ಶಾಪಗಳು, ಸ್ತ್ರೀಯರ ಶಾಪಗಳಾಗಿರ್ಬೋದು, ಇಂಥ ಹಲವಾರು ಸಮಸ್ಯೆಗಳಿಂದಲೇ ನಮಗೆ ಒಂದು ಹಣದ ಸಮಸ್ಯೆ ಹೆಚ್ಚಾಗಿ ಕಾಡೋದು ಅಂತಲೇ ಹೇಳ್ಬೋದು ಅಲ್ವಾ. ಈ ಎಲ್ಲ ಸಮಸ್ಯೆಗಳನ್ನು ನಾವು ಬಗೆಹರಿಸ್ಕೊಂಡ್ವಿ ಅಂತಂದರೆ ನಮಗೆ ಏಳಿಗೆ ಆಗದೆ ಇರುತ್ತಾ, ನಮ್ಗೆ ಒಳ್ಳೇದಾಗದೇ ಇರುತ್ತಾ? ಅದರಲ್ಲೂ ಭೀಮನ ಅಮಾವಾಸ್ಯೆ ಅಂತಂದರೆ ಒಂದು ವಿಶೇಷವಾದ ದಿನ, ಅದು ಗುರುವಾರ ಬಂದಿರುವುದೇ ಒಂದು ಅದ್ಭುತದಲ್ಲಿ ಅದ್ಭುತವಾದಂತಹ ದಿನ. ಅದರಲ್ಲೂ ರಾಯರ ವಾರ, ನಾವು ರಾಯರ ವಾರ ದಿನ ನಾವು ಗುರುಬಲ ಹೆಚ್ಚಿಸ್ಕೋಬೇಕು ಅಂತಂದರೆ ರಾಘವೇಂದ್ರನ ನಾವು ಪೂಜೆ ಮಾಡ್ತೀವಿ ಅಲ್ವಾ. ಅವತ್ತೊಂದು ದಿನ ನೀವು ತಲೆಗೆ ಸ್ನಾನ ಮಾಡುವಂತಹ ಬಕೆಟ್ಗೆ ಎರಡು ಪದಾರ್ಥವನ್ನು ಸೇರಿಸ್ಕೊಂಡು ನೀವು ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಈ ರೀತಿ ಇರುವಂಥ ಹಲವಾರು ಸಮಸ್ಯೆಗಳನ್ನ ನೀವು ಮೇನಾಗಿ ಕಾಡೋದು ಆರ್ಥಿಕ ಸಮಸ್ಯೆ. ಈ ಆರ್ಥಿಕ ಸಮಸ್ಯೆ ಅನ್ನೋದ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಟಿಪ್ಸು. ನೋಡಿ, ನಾವೇನಾದ್ರು ಇದಕ್ಕೆ 1 ರೂಪಾಯಿ ಖರ್ಚು ಮಾಡಬೇಕಾ? ಇಲ್ಲ. ಅರಿಶಿನನೂ ಸಹ ಅಡುಗೆ ಮನೆಗೆ ಹೋದರೆ ಸಿಗುತ್ತೆ. ಇನ್ನು ಬೇವಿನ ಕಡ್ಡಿ, ಬೇವಿನ ಸೊಪ್ಪು ಅಂತಂದರೆ ಪ್ರತಿಯೊಬ್ಬರು ಮನೆ ಹತ್ರನೂ ಇದ್ದೇ ಇರುತ್ತೆ. ಅದನ್ನು ತಗೊಂಡು ಬಂದು ಕಟ್ ಮಾಡಿ ಅದನ್ನು ನೀರಿಗೆ ಹಾಕಿದ್ರೆ ಆಯಿತು. ಅರಿಶಿನ ಸ್ವಲ್ಪ ನೀರಿಗೆ ಹಾಕೊಂಡು ಆಯಿತು. ಈ ಎರಡನ್ನೂ ಸೇರಿಸಿ ನಮಗೆ ತಲೆಗೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸರ್ವ ಸಮಸ್ಯೆಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಅದ್ಭುತವಾದಂತಹ ಒಂದು ಟಿಪ್ಸು ಇದು. 100ಗೆ 105% ರಿಸಲ್ಟ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ಯಾಕೆಂದರೆ ಇದನ್ನ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ರೆಮಿಡಿನೂ 100ಗೆ 105% ರಿಸಲ್ಟ್ ಕೊಡುವಂತಹ ಒಂದು ಅದ್ಭುತದಲ್ಲಿ ಅದ್ಭುತವಾಗಿರುವಂತಹ ಒಂದು ಒಳ್ಳೆಯ ರೆಮಿಡಿ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಯಾಕೆಂದರೆ ಇನ್ನೂ ಟೈಮ್ ಇದೆ, ಅಂದರೆ ಇನ್ನೂ ಒಂದು 3-4 ದಿನ ಇದೆ, ಅಂದರೆ ಇನ್ನೂ 3 ದಿನ ಇದೆ. ಇವತ್ತಿನ ದಿನ ಬಿಟ್ಟರು ಮಂಗಳವಾರ, ಬುಧವಾರ, ಗುರುವಾರ ಇನ್ನೂ 3 ದಿನ ಇದೆ ಅಲ್ವಾ? ಪ್ರತಿಯೊಬ್ಬರೂ ಸಹ ಇದನ್ನು ನೋಡಿ, ಪ್ರತಿಯೊಬ್ಬರೂ ಸಹ ನೀವು ಇದನ್ನ ಅಂದರೆ ನಿಮ್ಮ ಮನೆಯಲ್ಲಿ ಈ ಒಂದು ಟಿಪ್ಸ್ನ ಫಾಲೋ ಮಾಡಿ. ಮಾಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳನ್ನು ಬಗೆಹರಿಸ್ಕೊಂಡು ಜೀವನದಲ್ಲಿ ಏಳಿಗೆ ಹೊಂದ್ಕೊಳ್ಳಿ. ಎಲ್ಲರೂ ಚೆನ್ನಾಗಿರೋಣ ಅಲ್ವಾ? ಲೈಫಲ್ಲಿ ನಾವು ಚೆನ್ನಾಗಿರೋಣ, ನೀವು ಚೆನ್ನಾಗಿರೋಣ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂಥ ಒಂದು ಒಳ್ಳೆಯ ಮಾಹಿತಿ ಜೊತೆ, ಒಂದು ಒಳ್ಳೆಯ ಟಿಪ್ಸ್ ಜೊತೆ ನಾನು ಮತ್ತೆ ಬರ್ತೀನಿ ಫ್ರೆಂಡ್ಸ್. ಮತ್ತೆ ಹೇಳ್ತಾ ಇದ್ದೀನಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಪ್ರತಿಯೊಬ್ಬರೂ ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾಗಿ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಒಳ್ಳೆಯ ರೆಮಿಡಿ ಜೊತೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.